Guys, Kannada ನಾಡಿನ ಜೊತೆಗೆ ಡಿಯೋ ದೀಕ್ಷಿತ್ ಮಾಡುವ ನಮಸ್ಕಾರ. ಹೋದ ವಿಡಿಯೋದಲ್ಲಿ ಹೇಳ್ದಂಗೆ ಇವತ್ತು ಬೆಟ್ಟ ಹತ್ತೋಣ ಬನ್ನಿ. ಶ್ರೀ ಜೇನುಕಲ್ ಸಿದ್ದೇಶ್ವರ ಸ್ವಾಮಿಯವರ ಬೆಟ್ಟ ಬನ್ನಿ. ಇಲ್ಲಿ ಬಂದು ಆರ್ಚ್ ಪಾದ ಇದು. ಇಲ್ಲಿಂದ ಫಸ್ಟ್ ನಮಸ್ಕಾರ ಮಾಡ್ಕೊಂಡು ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಇಲ್ಲಿಂದ ಪಾದ ಸ್ಟಾರ್ಟ್ ಆಗುತ್ತೆ. ಇದು ಆರ್ಚು ದೇವಸ್ಥಾನದ್ದು. ಬನ್ನಿ ಸ್ಟಾರ್ಟ್ ಮಾಡೋಣ ಬೆಟ್ಟ ಹತ್ತಕ್ಕೆ. ನೋಡಿ, ಇಲ್ಲಿ ಪ್ರತಿ ಪೌರ್ಣಿಮೆಗೂ ಲಕ್ಷಾಂತರ ಜನ ಸೇರ್ತಾರೆ ಇಲ್ಲಿ. ಅಂಥ ಒಂದು ಪವರ್ಫುಲ್ ಕ್ಷೇತ್ರ ಇದು. ನೋಡಿ, ಪೌರ್ಣಿಮೆ ಹಿಂದಿನ ನೈಟಿಂದ ಜನ ಸ್ಟಾರ್ಟ್ ಆದರೆ ಪೌರ್ಣಿಮೆ ಮುಗಿಯೋ ಗಂಟನೂ ಬರ್ತಾನೆ ಇರ್ತಾರೆ.
ಅದು ಹಿಂಗಾಯ್ತೆ, ಅದು ಅವತ್ತಿಗೆ ಹಂಗಾಯ್ತು.
ಸ್ವಾಮಿಯವರ ದರ್ಶನಕ್ಕೋಸ್ಕರ ದೂರ ದೂರದ ಬೇರೆ ಬೇರೆ ಊರುಗಳಿಂದ, ಜಿಲ್ಲೆಗಳಿಂದ ಆದರೂ ದರ್ಶನಕ್ಕೆ ಪ್ರತಿ ಪೌರ್ಣಿಮೆ ಭಕ್ತಾದಿಗಳು ಬರ್ತಾನೆ ಇರ್ತಾರೆ. ನೋಡ್ಬೋದು ನೀವು ಬೆಟ್ಟ ಎಷ್ಟು ಜನ ಹತ್ತುತ್ತಾ ಇದ್ದಾರೆ, ಹತ್ತದ ಇಳಿತಾ ಇದ್ದಾರೆ ಅಂತ. ನೋಡ್ಬೋದು ನೀವು ಎಷ್ಟು ಜನ ಬರ್ತಾ ಇದ್ದಾರೆ ಅಂತ. ಬೆಟ್ಟದ ಅರ್ಧದಿಂದ ನೋಡಿ ಜನ ಎಷ್ಟು ಜನ ತುಂಬಿಕೊಂಡಿದ್ದಾರೆ ಅಂತ. ತುಂಬಾ ರಶ್ ಆಗಿದೆ ಮಾತ್ರ ಇವತ್ತು. ಪ್ರತಿ ಪೌರ್ಣಿಮೆಯಲ್ಲೂ ಹಿಂಗೆ ಇರುತ್ತೆ ಜನ.
ನೋಡ್ಗುರು, ಫೈನಲಿ ಬೆಟ್ಟ ಅಂತೂ ಹತ್ತಾಯ್ತು. ಬನ್ನಿ ನಮ್ಮ ಶ್ರೀ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಯವರ ದರ್ಶನ ಪಡೆಯೋಣ.
ಆಯ್ತಾ ಕಾಫಿ?
ಈಗ ನೋಡ್ತಾ ಇರೋದು ಇಲ್ಲಿ ತೀರ್ಥ ಪ್ರಸಾದಗಳು ಕೊಡ್ತಾ ಇರ್ತಾರೆ ಭಕ್ತಾದಿಗಳು.
ಬಂದೆ ತಡಿ, ಅಜ್ಜನ ಹತ್ರ ಹೋಗ್ತೀನಿ.
ತೀರ್ಥ ಎಲ್ಲ ಇಸ್ಕೊಳ್ಳೋದೆಲ್ಲ ಇಲ್ಲೇನೆ. ಇವಾಗ ನೋಡ್ತಾ ಇರೋದು ನೀವು ಅದು ಬಂದು ಗದ್ಗೆ ಅದು, ಆಯ್ತಾ. ನೋಡಿ ಇಲ್ಲಿಂದ ಒಳ್ಳೆ ವ್ಯೂ ಕಾಣಿಸುತ್ತೆ ಮಾತ್ರ, ಸಕ್ಕತ್ತಾಗಿರುತ್ತೆ. ಈಗ ನೋಡಿ ಜನಗಳೆಲ್ಲ ದರ್ಶನ ಮಾಡ್ಕೊಂಡು ಹೆಂಗೆ ಸುತ್ತುವರೆದು ಹೋಗ್ತಾ ಇದ್ದಾರೆ ಅಂತ. ಅಲ್ಲಿ ಇಲ್ಲಿ ಗುರು ಪ್ರತಿ ಪೌರ್ಣಿಮೆಲೂ ಹೌದು, ಲಕ್ಷಾಂತರ ಜನ ಭಕ್ತರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಪೌರ್ಣಿಮಾ ಹಿಂದಿನ ದಿನ ನೈಟಿಂದ ಸ್ಟಾರ್ಟ್ ಆದ್ರೆ ಪೌರ್ಣಿಮೆ ಮುಗಿಯೋವರೆಗೂ ಹಿಂಗೆ ಲಕ್ಷಾಂತರ ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಸ್ವಾಮಿಯವರ ದರ್ಶನಕ್ಕೆ ಜನಗಳು ಕಾಯ್ತಾ ಇರ್ತಾರೆ ಮಾತ್ರ. ನೋಡಿ ಹೇಗೆ ಸಾಲಲ್ಲಿ ಬರ್ತಾ ಇದ್ದಾರೆ ಅಂತ. ಗುರು ಈಗ ನಂದು ದರ್ಶನ ಎಲ್ಲ ಮುಗೀತು, ಇವಾಗ ಕೆಳಗಡೆ ಇಳಿತಿದ್ದೆ. ನೋಡಿ ಬೇಕಾದ್ರೆ ಎಷ್ಟು ಜನ ಸಾಲಲ್ಲಿ ನಿಂತಿದ್ದಾರೆ ಅಂದ್ರೆ ಬೆಟ್ಟ ಹತ್ತಕ್ಕೆ ತುಂಬಾ ರಶ್ ಇತ್ತು ಮಾತ್ರ ಇವತ್ತು ಬೆಟ್ಟ. ಅರ್ಧ ಬೆಟ್ಟದಿಂದನೇ ಜನ ನಿಂತ್ಕೊಬಿಟ್ಟಿದ್ರು ಹಂಗೆ ಮೆಟ್ಲ ಮೇಲೇನೆ. ಲಕ್ಷಾಂತರ ಜನ ಭಕ್ತರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ ನಮ್ಮ ಸ್ವಾಮಿಯವರ ದರ್ಶನಕ್ಕೆ. ನೋಡ್ಬೋದು ನೀವು ಎಷ್ಟು ಜನ ನಿಂತಿದ್ದಾರೆ ಲೈನಲ್ಲಿ ಅಂತ. ಬನ್ನಿ ಇವಾಗ ಬೆಟ್ಟ ಇಳಿತಾ ಇದ್ದೀನಿ, ಇನ್ನು ಎಷ್ಟು ಜನ ಇದ್ದಾರೆ ಅಂತ ನೋಡೋಣ ಕೆಳಗಡೆ. ನೋಡ್ಗುರು, ಕೆಳಗಡೆ ಇಳ್ದಂಗೆ ಇಳ್ದಂಗೆ ಜನ ಜಾಸ್ತಿ ಆಗ್ತಿರೋ ಹೊರತು ಕಡಿಮೆ ಆಗ್ತಾನೇ ಇಲ್ಲ. ಇದೇ ಥರ ಪ್ರತಿ ಪೌರ್ಣಿಮೆಲೂ ಅಷ್ಟೇ ಲಕ್ಷಾಂತರ ಜನ ಭಕ್ತರುಗಳು ಬರ್ತಾನೆ ಇರ್ತಾರೆ, ಹೋಗ್ತಾನೆ ಇರ್ತಾರೆ. ಭಕ್ತರುಗಳಿಗೆ ಕೆಳಗಡೆ ಪ್ರಸಾದ ಇರುತ್ತೆ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗಲೂ ಪ್ರಸಾದ ಇದ್ದೇ ಇರುತ್ತೆ. ಬ ಸ್ವಾಮಿಯವರ ದರ್ಶನ ಪಡೆಯೋಕೆ ಬಂದವರೆಲ್ಲ ಪ್ರಸಾದ ಮಾಡ್ಕೊಂಡು ಹೋಗೇ ಹೋಗ್ತಾರೆ ಅಂತ ಟ್ವೆಂಟಿ ಫೋರ್ ಇಂಟು ಸೆವೆನ್ ಪ್ರಸಾದ ಮಾಡಿರ್ತಾರೆ.
ಫೈನಲಿ ಗುರು, ನಾನು ಬೆಟ್ಟ ಎಲ್ಲ ಇಳ್ದಾಯ್ತು. ನೋಡಿ, ಬೆಟ್ಟದ ಇಳ್ದ ಈಗ ಈಗ ಆರ್ಚ್ ಹತ್ರ ಬಂದಿದ್ದೀನಿ. ಗೋಪುರ, ರಾಜಗೋಪುರ ಅಂತ ಹೇಳಿ ಕರೀತಾರೆ ಇದನ್ನ. ತೋರಿಸ್ತೀನಿ ನೋಡಿ ಬೇಕ್ರೆ. ನೋಡಿ, ಇದೇ ರಾಜಗೋಪುರ. ಓಕೆ ಗುರು, ಇವತ್ತಿನ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ ನಾನು. ಶ್ರೀ ಕ್ಷೇತ್ರ ಯಾದಪುರ ಜೇನುಕಲ್ ಸಿದ್ದೇಶ್ವರ ಸ್ವಾಮಿಯವರ ಬೆಟ್ಟದ ವ್ಲಾಗನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ ಗುರು. ಬಾಯ್ ಬಾಯ್ ಗಾಯ್ಸ್.